ಮುಂಜಾಗ್ರತೆಯಾಗಿ ಆ ಹೊಳೆಗಳ ಪಕ್ಕದಲ್ಲಿರೋಂಥ ಎಲ್ಲ ಮನೆಗಳಿಗೆ ಎಲ್ಲ ಕೂಡ ರೆಡ್ ಅಲರ್ಟ್ ಘೋಷಣೆ ಮಾಡಿದ್ದೀವಿ. ಅದು ಕೂಡ ಆಗ್ತಾ ಇದೆ. ಸ್ವಲ್ಪ ಕಾರವಾರಲ್ಲಿ ನಮ್ಗೆ ಇನ್ನ ಅಲ್ಲಿ ವಿಪರೀತ ಮಳೆ ಆಗ್ತಾ ಇದೆ, ಕೆಲಸಕ್ಕೆ ಬಹಳ ತೊಂದರೆ ಆಗ್ತಾ ಇದೆ. ಕೇರಳ ಇಂದ ಒಬ್ಬ ಡ್ರೈವರು ವೆಹಿಕಲ್ ಸಮೇತ ಒಳಗಡೆ ತಗಲಾಕೊಂಡಿದ್ದಾನೆ. ಆಲೇ 85-90 ಗಂಟೆ ಆಗೋಗಿದೆ. ನಮ್ಗಿನ್ನ ಟ್ರೇಸ್ ಮಾಡಕ್ ಆಗಿಲ್ಲ. ಬಟ್ ಇನ್ಫಾರ್ಮೇಶನ್ ಬೇರೆ ಬೇರೆ ತರ ಇದೆ. ನಾವು ಬಹಳ ಪ್ರಯತ್ನ ಮಾಡ್ತಾ ಇದೀವಿ, ನಮ್ಮ ಅಧಿಕಾರಿಗಳೆಲ್ಲ ಬಹಳ ಪ್ರಯತ್ನ ಮಾಡ್ತಾ ಇದ್ವಿ. ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸತೀಶ್ ಸೈಲು, ನಮ್ಮ ವೈದ್ಯ ಅವರೆಲ್ಲ ಅಲ್ಲೇ ಸ್ಪಾಟ್ ಅಲ್ಲೇ ಇದ್ದಾರೆ. ಅವ್ರ ಕೆಲಸ ಎಲ್ಲ ಡ್ಯೂಟಿ ಎಲ್ಲ ಮಾಡ್ತಾ ಇದ್ದಾರೆ. ಸೊ ನಮ್ಮ ರೈತರ ಹಿತಕ್ಕೆ ಏನೆಲ್ಲ ಬೇಕು, ಆಮೇಲೆ ನೀರನ್ನ ಕೆರೆಗಳನ್ನ ತುಂಬಿಸ್ಕೊಳ್ಳಿಕ್ಕೂ ಕೂಡ ನಮ್ಮ ರೈತರಿಗೆ ಅನುಕೂಲ ಆಗ್ಲಿಕ್ಕೆ ಅದಕ್ಕೆ ಏನ್ ಬೇಕೋ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ. ಕೆಲವು ಚಾನಲ್ ಅಲ್ಲಿ ಓಪನ್ ಮಾಡಿದೀವಿ ಕೆರೆಗಳನ್ನೆಲ್ಲ ನೀರು ತುಂಬಿಸ್ಕೊಳ್ಳಿಕ್ಕೆ. ಬಟ್ ಭತ್ತ ನಾಟಿ ಗೀಟಿ ಸಂದರ್ಭ ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಇನ್ನ ನೀರು ಎಲ್ಲಿವರೆಗೂ ಬರ್ತದೋ ಏನು ಅಂತ ಗೊತ್ತಿಲ್ಲ. ಸೊ ಅದಕ್ಕೆ ನಾವು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಎಲ್ಲ ಮಾತಾಡಿ ಕೆಲವು ತೀರ್ಮಾನ ಮಾಡ್ತೀವಿ.